ಎಸ್, ಇವತ್ತು ಪ್ರಚಾರಕ್ಕೆ ಸಿಎಂ ಅವರು ಕೂಡ ಬರ್ತಿದ್ದಾರೆ. ಜೊತೆಗೆ ಏಪ್ರಿಲ್ ಹದಿನೆಂಟರಂದು ಚುನಾವಣೆಗೆ ಈಗ ಎಲ್ಲ ಕೌಂಟೌನ್ ಸ್ಟಾರ್ಟ್ ಆಗಿದೆ. ಇನ್ನು ಲೋಕಸಭಾ ಕ್ಷೇತ್ರ ಚುನಾವಣೆ ಹಿನ್ನೆಲೆ ಇದೀಗ ನೋಡ್ತಾ ಇದ್ರೆ ಸಿಎಂ ಅವರು ಪ್ರಚಾರಕ್ಕೆ ಬರ್ತಿರುವಂತಹ ದೃಶ್ಯಗಳನ್ನ. ಮಗನ ಪರವಾಗಿ ಪ್ರಚಾರ ಮಾಡೋದಕ್ಕೆ ಈಗ ಎಲ್ಲ ರೀತಿಯಾದ ಸಿದ್ಧತೆ ಆಗಿದೆ. ಅಲ್ಲಿ ಸಾಕಷ್ಟು ಈಗ ಹಾಸನಕ್ಕೆ, Mandya ಕ್ಕೆ ಸಿಎಂ ಅವರು ಬಂದಿರುವಂತಹ ದೃಶ್ಯಗಳನ್ನ ನೋಡ್ತಾ ಇದ್ದೀರಿ. ಹಾಗಾಗಿ ಇವತ್ತಿನಿಂದ ಅವರು ಪ್ರಚಾರಕ್ಕೆ ಅಲ್ಲಿ ಜಾಯ್ನ್ ಆಗ್ತಿರೋದು. ಜೊತೆಗೆ ಸಿಎಂ ಅವರ ಒಂದು ಸ್ವಾಗತಕ್ಕೆ ಬೃಹತ್ತಾದಂತಹ ಒಣದ್ರಾಕ್ಷಿಯ ಹಾರ ಕೂಡ ತಯಾರಾಗಿದ್ದನ್ನ Tv nine ನಲ್ಲಿ ನೋಡಿದ್ರಿ. ಈಗ KRS ಗೆ ಈಗ ಎಂಟ್ರಿ ಆಗಿರೋದು ಸಿಎಂ ಅವರು ಬಂದಿರೋದ್ರಿಂದ ಕಾರ್ಯಕರ್ತರಲ್ಲಿ ಉತ್ಸಾಹ ಹೆಚ್ಚಾಗಿದೆ. ಮಗನ ಪರವಾಗಿ ಪ್ರಚಾರ ಮಾಡೋದಕ್ಕೆ ಅವರು ಬಂದಿದ್ದಾರೆ. ಎಸ್, Mandya ದಲ್ಲಿ C M H D Kumaraswamy ಅವರು ಈಗಾಗಲೇ ಆಗಮಿಸಿದ್ದಾರೆ Mandya ಕ್ಕೆ. ಇವತ್ತು ಪ್ರಚಾರ ಇರುತ್ತೆ. ಜೊತೆಗೆ ನೋಡ್ತಾ ಇದ್ರಿ ಸಿಎಂ ಅವರ ಸ್ವಾಗತಕ್ಕೆ ವಿಶೇಷವಾದಂತಹ ಒಣದ್ರಾಕ್ಷಿಯ ಹಾರ ಕೂಡ ರೆಡಿಯಾಗಿದೆ. ಈಗಾಗಲೇ Mandya ಕ್ಕೆ ಎಂಟ್ರಿ ಆಗಿದ್ದಾಗಿದೆ, ತಲುಪಿದ್ದಾರೆ ಸಿಎಂ ಅವರು. ಹಾಗಾಗಿ ಇವತ್ತು ಹಲವಾರು ಊರುಗಳಿಗೆ ಪ್ರಚಾರ ಮಾಡೋದಿರುತ್ತೆ. ಇನ್ನೇನು ಕೆಲವೇ ದಿನಗಳು ಬಾಕಿ ಇರೋದ್ರಿಂದ HD Kumaraswamy ಅವರು ಮಗನ ಪರವಾಗಿ ಪ್ರಚಾರ ಮಾಡೋದಕ್ಕೆ Mandya ಕ್ಕೆ ಆಗಮಿಸಿದ್ದಾರೆ. ಅವರಿಗೋಸ್ಕರ ವಿಶೇಷವಾದಂತಹ ಹಾರವನ್ನ ಸಿದ್ಧಪಡಿಸಿರೋದನ್ನು ಕೂಡ ನೀವು ನೋಡ್ತಾ ಇದ್ರಿ. ಒಣದ್ರಾಕ್ಷಿಯನ್ನ ಬಳಸಿ ಸುಮಾರು ಇನ್ನೂರ ಇಪ್ಪತ್ತು ಕೆಜಿ ಒಣದ್ರಾಕ್ಷಿಯನ್ನ ಬಳಸಿ ಈ ಒಂದು ವಿಶೇಷವಾದಂತಹ ಹಾರವನ್ನ ಅಲ್ಲಿ ರೆಡಿ ಮಾಡಿರೋದು. Mandya ದಲ್ಲಿ ಅಭಿಮಾನಿಗಳು ಈಗ ಮುನ್ನೂರ ಎಂಬತ್ತು ಕೆಜಿ ಟೋಟಲ್ ಹೂವು ಎಲ್ಲ ಸೇರಿ ಅದರಲ್ಲಿ ಇನ್ನೂರ ಇಪ್ಪತ್ತು ಕೆಜಿಯಷ್ಟು ಒಣದ್ರಾಕ್ಷಿ ಈಗ ನೋಡ್ತಾ ಇದ್ದೀರಿ. ಸಿಎಂ ಅವರು Mandya ಕ್ಕೆ ಬರ್ತಿರುವಂತಹ ದೃಶ್ಯಗಳನ್ನ. ಈಗಾಗಲೇ Mandya ಕ್ಕೆ ಬಂದು ಪ್ರಚಾರವನ್ನು ಆರಂಭ ಮಾಡ್ತಾರೆ. ಮೊದಲು ಪೂಜೆ ಇರುತ್ತೆ. ಪೂಜೆಯನ್ನ ಸಲ್ಲಿಸಿದ ನಂತರ ಇವತ್ತಿನ ಪ್ರಚಾರ ಆರಂಭವಾಗುತ್ತೆ. ಹಾಗಾಗಿ ಕೊನೆಯ ವಾರ ಆಗಿರೋದ್ರಿಂದ ಸ್ವತಃ ಸಿಎಂ ಅವರೇ ತಮ್ಮ ಪುತ್ರನ ಕ್ಷೇತ್ರಕ್ಕೆ ಬಂದು ಏನು ಅಭ್ಯರ್ಥಿಯಾಗಿ ನಿಂತಿದ್ದಾರೆ, ಮೈತ್ರಿ ಅಭ್ಯರ್ಥಿಯಾಗಿ ನಿಖಿಲ್ ಅವರ ಪರವಾಗಿ ಪ್ರಚಾರ ನಡೆಸೋದಕ್ಕೆ C M H D Kumaraswamy ಅವರು ಈಗ ಆಗಮಿಸಿದ್ದಾರೆ. ಪೂಜೆಯನ್ನ ಸಲ್ಲಿಸಿದ ನಂತರ ಇವತ್ತಿನ ಪ್ರಚಾರ ಆರಂಭ ಆಗುತ್ತೆ. ಅವರ ಜೊತೆಗೆ ಸಾಕಷ್ಟು ಜೆಡಿಎಸ್ನ ನಾಯಕರು ಕೂಡ ಸೇರ್ಪಡೆ ಆಗುವಂತಹ ಸಾಧ್ಯತೆ ಇದೆ. ಕಾಂಗ್ರೆಸ್ ಮತ್ತು ಜೆಡಿಎಸ್ನ ಮೈತ್ರಿ ಅಭ್ಯರ್ಥಿ ನಿಖಿಲ್ ಅವರ ಪರವಾಗಿ ಪ್ರಚಾರ ನಡೆಸೋದಕ್ಕೆ ಕೊನೆಯ ವಾರದ ಪ್ರಯತ್ನ, ಕೊನೆಯ ಹಂತದ ಪ್ರಯತ್ನಗಳಿವೆಲ್ಲವೂ ಕೂಡ ಮತದಾರರನ್ನ ಮನವೊಲಿಸುವಂತ ಮನವೊಲಿಸುವಂತ ಪ್ರಯತ್ನ.
ಮತಯಾಚನೆ ಮಾಡೋದಕ್ಕೆ HD Kumaraswamy ಅವರು ಈಗಾಗಲೇ KRS ತಲುಪಿದ್ದಾರೆ. ಅದಾದ ನಂತರ ಪೂಜೆ ಇರುತ್ತೆ. ಈಗಾಗಲೇ ತಮ್ಮ ವಾಹನದಲ್ಲಿ ಅಲ್ಲಿ ರೀಚ್ ಆಗಿರೋದು. ಪೂಜೆಯನ್ನ ಸಲ್ಲಿಸಿದ ನಂತರ KRS ಗೆ ಸಿಎಂ KRS ನ ಬೇರೆ ಬೇರೆ ಊರುಗಳಲ್ಲಿ ಪ್ರಚಾರವನ್ನು ನಡೆಸ್ತಾರೆ. ಜೊತೆಗೆ ಕಾರ್ಯಕರ್ತರನ್ನ ಉದ್ದೇಶಿಸಿ ಕೂಡ ಯಾವ ರೀತಿಯಾಗಿ ತಯಾರಾಗಬೇಕು ಇದರ ಬಗ್ಗೆ ಕೂಡ ಮಾತಾಡುವಂಥ ಸಾಧ್ಯತೆ ಇದೆ. ಸ್ಥಳೀಯ ನಾಯಕರಲ್ಲಿ ಸಿಎಂ ಅವರ ಒಂದು ಆಗಮನ ಏನಿದೆ ಅದು ಹೆಚ್ಚಿನ ಶಕ್ತಿಯನ್ನು ತುಂಬಿದೆ. ಅದೇ ರೀತಿಯಾಗಿ ಇದೇ ಕ್ಷೇತ್ರಗಳಲ್ಲಿ ಜೋಡೆತ್ತುಗಳು ಅಂತ ಏನು ಹೇಳ್ತಾ ಇದ್ರು ಸಿಎಂ ಅವರು, ದರ್ಶನ್ ಮತ್ತು ಯಶ್ ಅವರು ಕೂಡ ಪ್ರಚಾರ ಮಾಡಬೇಕಾದ್ರೆ ಒಂದಷ್ಟು ಮಾತುಗಳನ್ನು ಆಡಿದ್ರು, ಅಂದ್ರೆ ಇವ್ರು ಮಾತಾಡೋದಕ್ಕೆ ರಿಯಾಕ್ಟ್ ಮಾಡಿದ್ರು. ಸೊ ಅದನ್ನ ಮತ್ತೆ ರಿವೈಂಡ್ ಮಾಡುವಂಥ ಚಾನ್ಸಸ್ ಕೂಡ ಇದೆ. ಮತ್ತಷ್ಟು ಟಾಂಗ್ಗಳು, ಮತ್ತಷ್ಟು ಮಾತಿನ ಒಂದು ಚಕಮಕಿಗಳು ಆಗುವಂಥದ್ದು ಚಾನ್ಸ್ ಇದೆ. ಈ ರೀತಿಯಾಗಿ ಸಿಎಂ ಅವರು ಈಗ ಬಂದಿರೋದ್ರಿಂದ Mandya ದಲ್ಲಿ ಕೊನೆಯ ವಾರದ ಪ್ರಚಾರ ಈಗಾಗಲೇ ಇನ್ನೊಂದು ಏಳು ದಿನ ಅಷ್ಟೇ ಬಾಕಿ ಇರೋದು. ಹಾಗಾಗಿ ಪ್ರಚಾರಕ್ಕೆ ಈಗ ಕೊನೆಯ ಹಂತದ ಪ್ರಯತ್ನಗಳು ಆಗ್ತಾ ಇದೆ. ಅಂದ್ರೆ ಫೈನಲಿ ಮತದಾರರನ್ನ ಸೆಳೆಯುವಂಥ ಪ್ರಯತ್ನಗಳು. ಅದೇ ರೀತಿಯಾಗಿ ಇನ್ನೊಂದು ಕಡೆ ಬೃಹತ್ ಆದಂಥ ಇನ್ನೂರ ಇಪ್ಪತ್ತು ಕೆ ಜಿ ಒಣದ್ರಾಕ್ಷಿಯನ್ನ ಬಳಸಿ ಅಲ್ಲಿ ಹಾರವನ್ನ ರೆಡಿ ಮಾಡಲಾಗಿದೆ. ಕ್ರೇನ್ ಮೂಲಕ ಕುಮಾರಸ್ವಾಮಿ ಅವರಿಗೆ ಹಾರವನ್ನ ಹಾಕೋದಕ್ಕೆ ಅಲ್ಲಿ ತಯಾರಿಯಾಗಿದೆ. ಹೊಸ ಉಂಡುವಾಡಿ ಗ್ರಾಮದ ಕಾರ್ತಿಕ್ ಅವರಿಂದ ಈ ವಿಶೇಷವಾದಂಥ ಹಾರವನ್ನ ತಯಾರು ಮಾಡಿದ್ದಾರೆ. ಅವರು ಕೂಡ Tv nine ಜೊತೆ ಮಾತಾಡ್ತಾ ಹೇಳ್ತಾ ಇದ್ರು, ನಾವೆಲ್ಲರೂ ಕೂಡ ಕುಮಾರಸ್ವಾಮಿ ಅವರ ಅಲ್ಲಿ ಕಟ್ಟ ಬೆಂಬಲಿಗರು, ಅವ್ರನ್ನ ತುಂಬಾ ಅಡ್ಮೈರ್ ಮಾಡ್ತೀವಿ, ನಾವೆಲ್ಲರೂ ಕೂಡ ಅವರ ದಾರಿಲೇ ಬೆಳೆದು ಬಂದಂಥವ್ರು, ಅದಕ್ಕೋಸ್ಕರ ಈ ಹಾರ ಅಂತ. ಇನ್ನೊಂದು ಕಡೆ ಈಗ ನೀವು ನೋಡ್ತಿರುವಂಥ ದೃಶ್ಯಗಳು KRS ಗೆ ಸಿ ಎಂ ಅವರು ತಲುಪಿರುವಂಥ ದೃಶ್ಯಗಳನ್ನ. ಅವ್ರು ಬರ್ತಿದ್ದ ಹಾಗೆ ಕಾರ್ಯಕರ್ತರು ಜೈಕಾರ ಹಾಕ್ತಿದ್ರು. ಅದೇ ರೀತಿಯಾಗಿ ಪೂಜೆ ಸಲ್ಲಿಕೆಯ ನಂತರ ಮಗನ ಪರವಾಗಿ ಈಗ ಪ್ರಚಾರವನ್ನ ನಡೆಸ್ತಾರೆ. ಸಿ ಎಂ ಅವರು ಕೂಡ ಒಂದಷ್ಟು ಟೆನ್ಷನ್ ಇದೆ. ಮೊದಲ ಬಾರಿ ತಮ್ಮ ಮಗ ಲೋಕಸಭೆ ಒಂದು ಕಣಕ್ಕಿಳಿತಿರೋದು, ಅಂದ್ರೆ ರಾಜಕೀಯವಾಗಿ ಒಂದು ದೊಡ್ಡ ಸ್ಟೆಪ್ ಫಸ್ಟ್ ಟೈಮ್ ತೆಗೆದುಕೊಳ್ತಾ ಇರೋದು. ಹಾಗಾಗಿ ಗೆಲ್ಲೇಬೇಕಾದಂಥ ಒಂದು ಒಂದು ಸವಾಲು ಅವ್ರ ಮುಂದಿದೆ. ಅದೇ ರೀತಿಯಾಗಿ ಸುಮಲತಾ ಅವ್ರಿಗೂ ಕೂಡ ಒಂದು ಟ್ರೆಂಡ್ ಈಗ ಸದ್ಯಕ್ಕೆ ಸುಮಲತಾ ಅವ್ರ ಪರವಾಗಿ ಕೂಡ ಚೆನ್ನಾಗಿದೆ. ಇದು ಕೂಡ ಒಂದಷ್ಟು ಟೆನ್ಷನ್ ಅನ್ನು ಕ್ರಿಯೇಟ್ ಮಾಡಿರುತ್ತೆ. ಜೊತೆಗೆ Mandya ದಲ್ಲಿ ಆ ಒಂದು ಲೋಕಸಭಾ ವ್ಯಾಪ್ತಿಯಲ್ಲಿ ಎಂಟು ಶಾಸಕರು, ಮೂವರು ಸಚಿವರು, ಎಂ ಎಲ್ ಸಿಗಳು ಎಲ್ಲರೂ ಇದ್ರೂ ಕೂಡ ಸ್ವತಃ HD Kumaraswamy ಅವರು ಕೂಡ ಪ್ರಚಾರಕ್ಕೆ ಬಂದಿದ್ದಾರೆ. ಸರ್, ರಾಮ್ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ. ರಾಮ್, ಈಗಾಗಲೇ C M H D Kumaraswamy ಅವರು ಬಂದಾಗಿದೆ KRS ಗೆ, ಯಾವ ರೀತಿಯಾದಂತಹ ಸ್ವಾಗತ ಸಿಕ್ತು, ಇವತ್ತಿನ ಪ್ಲಾನ್ ಯಾವ ರೀತಿಯಾಗಿ ಹೋಗುತ್ತೆ ಅಂತ ಅವ್ರ ಶೆಡ್ಯೂಲ್?
ಅವಿನಾಶ್, ಏನು ಇವತ್ತು ಕುಮಾರಸ್ವಾಮಿ ಅವರು Mandya ಜಿಲ್ಲೆ Srirangapatna ತಾಲೂಕಿನ ಇಪ್ಪತ್ತೈದು ಗ್ರಾಮಗಳಲ್ಲಿ ಪ್ರಚಾರವನ್ನು ನಡೆಸ್ತಾ ಇದ್ದಾರೆ. ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಮತವನ್ನ ಯಾಚನೆ ಮಾಡ್ತಾರೆ. ಈಗಾಗಲೇ ಅವರು KRS ಗೆ ಆಗಮಿಸಿದ್ದಾರೆ. KRS ನ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆಯನ್ನ ಸಲ್ಲಿಸಿ ಇಲ್ಲಿಂದ ಅವರು ಪ್ರಚಾರವನ್ನು ಆರಂಭಿಸ್ತಾರೆ. ಇಲ್ಲಿಗೆ ಆಗಮಿಸುವ ಮುನ್ನ ಮಜ್ಜಿಗೆಪುರ ಗ್ರಾಮದ ಬಳಿ ಏನೋ ಅವರು ಕಾರಿನಲ್ಲಿ ದೇವಸ್ಥಾನಕ್ಕೆ ತಳ್ತಾ ಇದ್ರು. ಆ ಸಂದರ್ಭದಲ್ಲಿ ಅಲ್ಲಿನ ಗ್ರಾಮಸ್ಥರು ತಡೆ ಹಾಕಿದ್ರು. ಮೊದಲು ನೀವು ಇಲ್ಲಿಂದನೇ ಒಂದು ಪ್ರಚಾರವನ್ನ ಆರಂಭಿಸಬೇಕು, ಇಲ್ಲಿಂದ ಹೋದ ನಂತರ ನೀವು ಅಲ್ಲಿಗೆ ಪ್ರಚಾರವನ್ನ ಮಾಡಿ ಪೂಜೆಯನ್ನ ಸಲ್ಲಿಸಿ ಅಂತೇಳಿ ಹಠ ಹಾಕಿದ್ರು. ಅದರಲ್ಲಿ ಕುಮಾರಸ್ವಾಮಿ ಅವರು ಅವರ ಮನವೊಲಿಸುವಂತ ಒಂದು ಕೆಲಸವನ್ನ ಮಾಡಿದ್ರು. ಮತ್ತೆ ನಾನು ಮೊದಲು ದೇವಸ್ಥಾನಕ್ಕೆ ಪೂಜೆಯನ್ನ ಸಲ್ಲಿಸ್ತೇನೆ, ಮತ್ತೆ ವಾಪಸ್ಸು ಇಲ್ಲಿಗೆ ಬರ್ತೇನೆ ಮಜ್ಜಿಗೆಪುರಕ್ಕೆ ಅಂತೇಳಿ ಅವರ ಮನವೊಲಿಸಿ ಅಲ್ಲಿಂದ ಬಂದ್ರು. ಈಗ ನೀವು ನೋಡ್ತಾ ಇರುವಂತಹ ದೃಶ್ಯಗಳೇನಿದೆ, ಸೊ ಕುಮಾರಸ್ವಾಮಿ ಅವರು ಈಗಾಗಲೇ ಏನು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಆಗಮಿಸ್ತಾರೆ. ಇಲ್ಲಿ ಪೂಜೆ ಸಲ್ಲಿಸಿದ ನಂತರ ಪ್ರಚಾರಕ್ಕೆ ತೆರಳುತ್ತಾರೆ. ಅವಿನಾಶ್.
ಧನ್ಯವಾದ ಮಾಹಿತಿಗಾಗಿ ರಾಮ್.
ಎಸ್ ಶ್ರೀ ಕುಮಾರಸ್ವಾಮಿ ಅವರಿಗೆ ವಿಶೇಷವಾದಂತಹ ಸ್ವಾಗತ ಕೂಡ ಸಿಗ್ತಾ ಇದೆ. ನೋಡ್ತಾ ಇದ್ರಿ, ಅಲ್ಲಿ ಹೆಣ್ಗೆಳೆಯರು ಕೂಡ ಹೆಣ್ಮಕ್ಳು ಕೂಡ ಕಳಸವನ್ನು ಹೊತ್ತು ಅಲ್ಲಿ ಸ್ವಾಗತವನ್ನು ಕೋರ್ತಿರುವಂಥದ್ದು. ಆಂಜನೇಯ ದೇವಸ್ಥಾನಕ್ಕೆ ಭೇಟಿ ನೀಡ್ತಿದ್ದಾರೆ. ಅಲ್ಲಿ ಪ್ರಾರ್ಥನೆ ಸಲ್ಲಿಸಿದ ನಂತರ HD Kumaraswamy ಸುಮಾರು ಇಪ್ಪತ್ತೈದಕ್ಕೂ ಹೆಚ್ಚು ಹಳ್ಳಿಗಳಿಗೆ ಹೊತ್ತು ಪ್ರಚಾರಕ್ಕೆ ಹೋಗ್ತಾರೆ. ಈಗ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಅರ್ಚಕರ ಬಳಿ ಪ್ರಾರ್ಥನೆ, ಅಂದ್ರೆ ಅಲ್ಲಿ ದೇವರ ಬಳಿ ಪ್ರಾರ್ಥನೆಯನ್ನು ಸಲ್ಲಿಸ್ತಿರೋದು. ಜೊತೆಗೆ ಇವತ್ತಿನ ಪ್ರಚಾರ ಯಾವುದೇ ವಿಘ್ನ ಇಲ್ಲದೆ ಒಳ್ಳೇದಾಗ್ಲಿ, ತಮ್ಮ ಪುತ್ರ ಜಯಶಾಲಿಯಾಗಿ ಬರಲಿ ಅನ್ನೋ ರೀತಿಯಾಗಿ ಪ್ರಾರ್ಥನೆಯನ್ನು ಸಲ್ಲಿಸೋದಕ್ಕೆ ಆಂಜನೇಯ ದೇವಸ್ಥಾನಕ್ಕೆ ಈಗ ಹೋಗಿದ್ದಾರೆ. ಅಲ್ಲಿ ಪೂಜೆ ಸಲ್ಲಿಕೆಯ ನಂತರ ಪ್ರಚಾರ ಆರಂಭ ಆಗುತ್ತೆ. ಈಗ ನೀವು ನೋಡ್ತಿರುವಂತಹ ದೃಶ್ಯಗಳು ಹೋಗ್ಬೇಕಾದ್ರೇನೆ ಬಹಳಷ್ಟು ಅಂದ್ರೆ ಕಾರ್ಯಕರ್ತರು ಒತ್ತಾಯ ಇತ್ತು, ಇಲ್ಲಿಂದಾನೇ ಆರಂಭ ಮಾಡಿ ಪ್ರಚಾರವನ್ನ ಅಂತ ಹೇಳಿ, ಎಲ್ಲ ಪೂಜೆ ಮಾಡಿ ನಂತರ ನಾನು ಬರ್ತೀನಿ, ಎಲ್ಲ ಕಡೆ ಎಲ್ಲರೂ ಕೂಡ ಭೇಟಿ ಆಗ್ತೀನಿ ಅಂತ ಸಿ ಎಂ ಅವರು ಹೇಳಿದ್ರು.